ಶ್ರೀ ವೈಭವ ಗಣೇಶ ಹಿಂದೂ ಸೇವಾ ಪ್ರತಿಷ್ಠಾನ ಮತ್ತು ಜಯಂತ್ ಸೇವಾ ಫೌಂಡೇಶನ್ ಇವರ ಸಹಯೋಗದಲ್ಲಿ ವೈಭವ ಗಣೇಶೋತ್ಸವ ಹನ್ನೆರಡರಿಂದ ಹದಿನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದರವರೆಗೆ ಗಣಪತಿ ಪ್ರತಿಷ್ಠಾಪನೆ ಹಾಗೂ ಗಣಹೋಮ. ಮುಖ್ಯ ಅತಿಥಿಗಳಾಗಿ ದಿವ್ಯಸಾನ್ನಿಧ್ಯ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾ ನಂಜಾವಧೂತ ಮಹಾಸ್ವಾಮೀಜಿರವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಭವ್ಯ ವೇದಿಕೆಯಲ್ಲಿ ಸಾಂಸ್ಕೃತಿಕ ವೈಭವ, ಕಾಮಿಡಿ ಕಿಲಾಡಿಗಳಿಂದ ಹಾಸ್ಯ ವೈಭವ, ಜಗಪ್ಪ, ಸುಷ್ಮಿತಾ, ತುಕಾಲಿ ಸಂತು, ಮಾನಸ, ಸೂರಜ್ ಮುಖ್ಯ ಅತಿಥಿಗಳಾಗಿ ಮರಿ ಟೈಗರ್ ವಿನೋದ್ ಪ್ರಭಾಕರ್ ಬರುತ್ತಾರೆ. ಇಂದು ಸಂಜೆ ಕಾರ್ಯಕ್ರಮಕ್ಕೆ ಕನ್ನಡ ಆಂಕರ್ ಅನುಶ್ರೀ ಅವರು ಬರುತ್ತಿದ್ದಾರೆ.
ನಮ್ಮ ವೈಭವ ಗಣಪತಿಗೆ ಅತ್ಯಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇದು ಐದನೇ ವರ್ಷ ಅಂತೇಳಿ ಕಾಣ್ತದೆ, ನಾಲ್ಕನೇ ವರ್ಷ.
ನಾಲ್ಕನೇ ವರ್ಷ.
ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಬನ್ನಿ ಜಯರಾಮಣ್ಣ, ಈ ಕಡೆ ಬನ್ನಿ.
ಜಯರಾಮಣ್ಣ ಬನ್ನಿ, ಅಣ್ಣ ಬನ್ನಿ.
ನಮ್ಮ ಉಮೇಶ್ ಅವರು, ರಂಗಣ್ಣ ಅವರು, ಕೃಷ್ಣೇಗೌಡರು, ಜಯರಾಮಯ್ಯನವರು, ವೆಂಕಟೇಶ್ ಅವರು, ಬಹಳ ಜನ ನೂರಾರು ಸಂಖ್ಯೆಯಲ್ಲಿ ಇಲ್ಲಿರುವಂಥ ಮುಖಂಡರು ಅತ್ಯಂತ ಶ್ರದ್ಧೆಯಿಂದ ನಮ್ಮ ಈ ಭಾಗದಲ್ಲಿ ಅತ್ಯಂತ ವೈಭವಯುತವಾಗಿ ಅತ್ಯಂತ ವಿಜೃಂಭಣೆಯಿಂದ ಗಣೇಶನನ್ನ ಕೂಡಿಸುವಂಥ ಕೆಲಸವನ್ನ ಈ ನಾಲ್ಕು ವರ್ಷಗಳಿಂದಲೂ ಕೂಡ ನಡೆಸ್ಕೊಂಡು ಬರ್ತಾ ಇದೆ.
ಸ್ವಲ್ಪ ಮಾತಾಡಬೇಡಿ ದಯಮಾಡಿ.
ಈ ಸರಿ ಸ್ವಲ್ಪ ಒಳಗೆ ಮಾಡಿದ್ದಾರೆ ಅನ್ನುವಂಥದ್ದು ನಮಗಾದರೂ ಕೂಡ ಸ್ವಲ್ಪ ನೋವಿನ ಸಂಗತಿ. ನಾನು ಉಮೇಶ್ ಅಣ್ಣನಿಗೆ ಅದನ್ನೇ ಹೇಳ್ತಾ ಇದ್ದೆ, ನೋಡಿ ನಿಮಗೆ ಪುಣ್ಯ ಇದು, ನಿಮ್ಮ ಜಾಗದಲ್ಲಿ ಬಂದು ಗಣೇಶ ಕುಂತಿದ್ದಾನೆ. ಪ್ರತಿ ವರ್ಷ ಅವರೇ ಮುಂದೆ ಬಿದ್ದು ಎಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡು ಈ ಉತ್ಸವವನ್ನು ಇಷ್ಟು ದೊಡ್ಡದಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು ಅಂತ. ಅಂದರೆ ಸರ್ಕಾರಗಳು ಈ ಥರದ ಉತ್ಸವಗಳನ್ನು ನೂರ್ಮಡಿಗೊಳಿಸುವಂಥ ಮತ್ತು ಅವರಿಗೆ ಅವಕಾಶ ಮಾಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರಗಳು ತಮ್ಮ ಧೋರಣೆಯನ್ನು, ನೀತಿಯನ್ನು ಬದಲಿಸ್ಕೊಂಡ್ರೆ ಭಾಳ ಸೂಕ್ತ ಅಂತ. ಗಣೇಶ ಸಾರ್ವಜನಿಕ ಆಗಬೇಕು, ನಾವೆಲ್ಲ ಒಂದೇ, ಆಲ್ are equal ಅಂತ, ದೇವ್ರ ಮುಂದೆ ಯಾರು ಕೂಡ ಮೇಲಿಲ್ಲ ಕೀಳಿಲ್ಲ ಅದನ್ನು ತೋರಿಸ್ಕೊಡ್ಲಿಕ್ಕೋಸ್ಕರ ಬಾಲಗಂಗಾಧರ ತಿಲಕ್ರವರು ಮಹಾರಾಷ್ಟ್ರದಲ್ಲಿ ಈ ಜನಾಂದೋಲನದ ರೂಪದಲ್ಲಿ ಈ ಗಣೇಶನನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮೆಲ್ಲರನ್ನು ಒಗ್ಗೂಡಿಸ್ಲಿಕ್ಕೆ ತಂದಂಥ ಉತ್ಸವ ಇದು. ಅಲ್ಲಿ ಧರ್ಮ ಇಲ್ಲ, ಜಾತಿ ಇಲ್ಲ, ಮೇಲು ಕೀಳು ಇವ್ಯಾವು ಕೂಡ ಇಲ್ಲ. ಹಾಗಾಗಿ ಅದು ಸಾರ್ವತ್ರಿಕ. ಗಣೇಶ ಅಂತ ಹೇಳಿದ್ರೆ ಸಾರ್ವತ್ರಿಕ. ಈ ಬೆಂಗಾಲ್ನಲ್ಲಿ ಈಗ ಪಶ್ಚಿಮ ಬಂಗಾಳದಲ್ಲಿ, ವೆಸ್ಟ್ ಬೆಂಗಾಲ್ನಲ್ಲಿ ಈಗ ದಸರಾ ಚಾಮುಂಡಿಯನ್ನು ಬೀದಿ ಬೀದಿಯಲ್ಲಿ ಕೂಡಿಸಿ ಒಂಬತ್ತು ದಿವಸಗಳ ಕಾಲ ಆರಾಧನೆ ಮಾಡ್ತಾರೆ. ಸ್ವತಃ ನಮ್ಮ ಪ್ರಧಾನಿಗಳೇ ಒಂಬತ್ತು ದಿವಸ ನಿರಾಹಾರ ದೀಕ್ಷೆ ತಗೊಂಡು ದೇವಿಯ ಆರಾಧನೆ ಮಾಡ್ತಾರೆ. ಸಾರ್ವತ್ರಿಕ. ನಮ್ಮ ಮನೇಲಿ ಮಾಡುವಂಥದ್ದು ವೈಯಕ್ತಿಕ, ನಾವು ಸಾರ್ವಜನಿಕವಾಗಿ ಮಾಡುವಂಥದ್ದು ಸಾರ್ವತ್ರಿಕ. ಹಾಗಾಗಿ ಈಗ ಉಮೇಶ್ ಅವರೇನೆ ಅವ್ರ ಕನ್ವೆನ್ಷನಲ್ಲಿ ಇದಕ್ಕಿಂತ ವೈಭವಯುತವಾದಂಥ ಗಣ ಗಣೇಶನ ಕುಂಡ್ರಿಸಿ ಮೆರವಣಿಗೆ ಮಾಡ್ಬೋದು ಅಥವಾ ಉತ್ಸವ ಮಾಡ್ಬೋದು, ಅದು ಅವ್ರ ವೈಯಕ್ತಿಕ. ಆದರೆ ಎಲ್ಲರೂ ಸೇರಿ ಮಾಡುವಂಥದ್ದು ಸಾರ್ವತ್ರಿಕ. ಸಾರ್ವತ್ರಿಕ ಉತ್ಸವಗಳಿಗೆ ಸಂಘೇ ಶಕ್ತಿ ಅಂತ. ನಮ್ಮ ದೇಶ ಯಾವ ವಿಚಾರವಾಗಿ ಒಂದುಗೂಡ್ತದೆ ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿಯ ವಿಚಾರವಾಗಿ ಒಂದುಗೂಡ್ತದೆ. ಹಂಗಾಗಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು. ಇಂಥ ಉತ್ಸವಗಳನ್ನು ಯಾರು ಕೂಡ ಹತ್ತಿಕ್ಕುವಂಥದ್ದು ಅಥವಾ ಅದನ್ನು ಆ ಶಕ್ತಿಯನ್ನು ಕುಂದಿಸುವಂಥ ಕೆಲಸ ಆಗಬಾರ್ದು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಬಹಳ ಸಂತೋಷ. ಈ ಮೂರು ದಿನಗಳ ಕಾಲ ಬಹಳ ವೈಭವಯುತವಾಗಿ ನಮ್ಮ ವೈಭವ ಗಣೇಶ ಇಲ್ಲಿ ಎಲ್ಲರಿಗೂ ದರ್ಶನ ಕೊಡಲಿ, ಎಲ್ಲ ಪೂಜಾ ಕೈಂಕರ್ಯಗಳು ಸಾಂಗವಾಗಿ ಸಾಗಲಿ, ಎಲ್ಲರಿಗೂ ಕೂಡ ಭಗವಂತ ಹರಸ್ಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೀನಿ. ಧನ್ಯವಾದ.
ವೈಭವ ಗಣೇಶ ಹಿಂದೂ ಸೇವಾ ಪ್ರತಿಷ್ಠಾನದ ನಾಲ್ಕನೇ ವರ್ಷಕ್ಕೆ ತಮಗೆ ಆಹ್ವಾನಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂರು ದಿವಸ ಸೆಪ್ಟೆಂಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಕಾರ್ಯಕ್ರಮ ನಡೀತಾ ಇದೆ. ಹನ್ನೆರಡು ಮತ್ತು ಹದಿಮೂರರಂದು ಪ್ರತಿಷ್ಠಾ ಪ್ರತಿಷ್ಠಾಪನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ವಿವರಣೆಯನ್ನು ನಮ್ಮ ನಟರಾಜ್ ಶೆಟ್ಟಿಕೆರೆ ಅವರು ಹೇಳ್ತಾರೆ. ಹಾಗೆಯೇ ನಮ್ಮೆಲ್ಲರ ಮುಂದಾಳತ್ವವನ್ನು ವಹಿಸಿರುವಂಥ ಶ್ರೀ ಉಮೇಶ್ ಅವರು ಹಾಗೂ ಕೃಷ್ಣೇಗೌಡರು ಮತ್ತು ಎಲ್ಲ ಸ್ನೇಹಿತರು, ಯಾರು ಇಲ್ಲ ಅಂತಲ್ಲ, ಎಲ್ಲ ಭಾಳ ಜನ ಇದ್ದಾರೆ, ಭಾಳ ಜನ ಇದಕ್ಕೆ ಕಷ್ಟಪಟ್ಟಿದ್ದಾರೆ. ಅವರೆಲ್ರಿಗೂ ಈ ಗೋಷ್ಠಿಗೆ ನಾವು ಆಹ್ವಾನಿಸ್ತಾ ಇದ್ದೇವೆ. ಮಿತ್ರರೇ, ಈ ಕಾರ್ಯಕ್ರಮ ಇದಾಗಲೇ ನಾಲ್ಕನೇ ವರ್ಷ. ಈ ಸಲದ ಒಂದು ದೊಡ್ಡ ಬದಲಾವಣೆ ಏನು ಅಂತ ಅಂದರೆ ಸ್ಥಳ ಬದಲಾವಣೆ ಆಗಿರೋದು. ಸ್ಥಳ ಬದಲಾವಣೆ ಆಗಿದೆ. ಇದು ಅದಕ್ಕೆ ಹಲವಾರು ಕಾರಣಗಳಿದೆ. ಆದರೂ ಈ ಕಾ ಈ ಈ ಸ್ಥಳ ನಮಗೆ ಅತ್ಯಂತ ಅದ್ಭುತವಾಗಿ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಒಂದು ವಿಶೇಷವಾಗಿ ಗುರುತಿಸಲ್ಪಡುವಂಥ ಕಾರ್ಯಕ್ರಮ ಆಗ್ತದೆ. ಈಗ ರಾಜ್ಯದಲ್ಲಿ ಹಲವಾರು ಗಣಪತಿಗಳಿದೆ. ಅರಸೀಕೆರೆ ಗಣಪತಿ ಹೇಳ್ತಾರೆ, ಬೆಂಗಳೂರು ಗಣೇಶ ಅಂತ ಹೇಳ್ತಾರೆ, ಹಾಗೆ ಹಾಲು ಇದು ನಮ್ಮ ಮಿಲ್ಕ್ ಡೈರಿ ಗಣೇಶ ಅಂತ ಹೇಳ್ತಾರೆ, ಹಾಗೆ ಇದು ಜಯಂತಲ್ಲಿ ನಡೆಯುವಂಥ ಗಣೇಶ ಅಂತ ಅಂದ್ಬಿಟ್ಟು ಪ್ರಸಿದ್ಧಿಗೆ ಬರ್ತದೆ ಅಂತ ಹೇಳ್ತಾ ನಾನು ಅಧ್ಯಕ್ಷರಾದ ಶ್ರೀ ಉಮೇಶ್ ಅವರಿಗೆ ಮತ್ತೆ ಹ್ಯಾಂಡ್ ಓವರ್ ಮಾಡ್ತೀನಿ. ನೀವು ಬನ್ನಿ.
ಇವತ್ತು, ನಾಳೆ, ನಾಡ್ದು ವೈಭವ ಗಣೇಶೋತ್ಸವ ಅದ್ಧೂರಿಯಾಗಿ ಈ ಭಾಗದಲ್ಲಿ ಆಚರಣೆ ಪಡಿಸ್ತಾ ಇದೆ. ನಮ್ಮ ರಂಗಣ್ಣವ್ರಿಗೆ ಆಲ್ರೆಡಿ ಹೇಳಿದ್ರು. ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಬಂದರೆ ಇವತ್ತು ಸಂಜೆ ಆರು ಗಂಟೆಗೆ ಹಾಸ್ಯೋತ್ಸವ ಮತ್ತು ನೃತ್ಯೋತ್ಸವ ಕಾರ್ಯಕ್ರಮ ಆರು ಗಂಟೆಯಿಂದ ಸಂಜೆ ಚಾಲೂ ಆಗುತ್ತೆ. ಆ ನೃತ್ಯೋತ್ಸವಕ್ಕೆ ಪ್ರಖ್ಯಾತ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆಯಲ್ಲಿ ನೃತ್ಯ ಮಾಡ್ತದಂಥ ನೃತ್ಯ ಕಲಾವಿದರು ಇವತ್ತು ಸಂಜೆ ಬಂದು ನೃತ್ಯ ಮಾಡ್ತಾರೆ. ಜೊತೆಗೆ ನಮ್ಮ ಗಿಚ್ಚಿಗಿಲಿಗಿಲಿ ತಂಡ ಜಗಪ್ಪ, ಸುಷ್ಮಿತಾ, ಆಮೇಲೆ ಯಾರು ನಮ್ಮ ಸೂರಜ್ಜು, ತುಕಾಲಿ ಸಂತು, ಈ ಥರ ಅವ್ರ ಟೀಮ್ ಎಲ್ಲ ಬಂದು ಹಾಸ್ಯೋತ್ಸವದಲ್ಲಿ ನಡೆಸ್ಕೊಡ್ತಾ ಇದೆ. ಇವತ್ತು ವಿನೋದ್ ಪ್ರಭಾಕರ್ ಅವರು ಅತಿಥಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ನಾಳೆ ಬೆಳಗ್ಗೆ ನಾಳೆ ಯಥಾ ಪ್ರಕಾರ ಮಂಗಳಾರತಿ, ಪ್ರಸಾದ ವಿನಿಯೋಗ ಇದೆಲ್ಲ ನಿರಂತರವಾಗಿ ನಡೆಯುತ್ತೆ. ನಾಳೆ ಸಂಜೆ ನಮ್ಮದು ಮಧ್ಯಾಹ್ನದಿಂದ ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಹೀಗೆ ವಿವಿಧ ಮಕ್ಕಳಿಗೆ ಉಪಯೋಗವಾದಂಥ ಏನು ಮಡಕೆ ಹೊಡೆಯೋ ಸ್ಪರ್ಧೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾಳೆ ಮಧ್ಯಾಹ್ನ ಇಟ್ಕೊಂಡಿದ್ದೀವಿ. ಸಂಜೆ ನಮ್ಮದು ನಟರಾಜ್ ಎಂಟರ್ಟೈನರ್ಸ್ ಅಂತ ಹೇಳಿ ಆ ಟೀಮ್ ವತಿಯಿಂದ ಒಂದು ಒಳ್ಳೆಯ ಸಂಗೀತ ಸಂಜೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಅಜಯ್ ವಾರಿಯವರು ಬರ್ತಾರೆ ಹಾಡೋಕ್ಕೆ, ಸರಿಗಮಪಾದರು ಅಖಿಲ ಪಜ್ಜಿಮಣ್ಣು ಅಂಥೇಳಿ, ವಣ್ಣ ಚವ್ಹಾಣ್ ಅಂಥೇಳಿ, ಈ ಈ ರೀತಿ ಪುಷ್ಪಾರಾಧ್ಯ, ರವಿರಾಜ್, ಸಂತೋಷ್ ದೇವ್, ಸುಪ್ರೀತ್ ಫಲ್ಗುಣ, ಭಾಳಷ್ಟು ಗಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ನಾಳೆಯ ವಿಶೇಷ ಆಕರ್ಷಣೆಯಾಗಿ ಈ ಕಾರ್ಯಕ್ರಮದಲ್ಲಿ ಒಂದು ನಮ್ಮ ಜೆ ಎನ್ ಫೌಂಡೇಶನ್ನ ಈ ಒಂದು ವೈಭವ ಗಣಪತಿಯ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ಪ್ರಖ್ಯಾತ ನಿರೂಪಕಿ ಅನುಶ್ರೀ ಅವರು ನಾಳೆ ಸಂಜೆ ಏಳುವರೆಗೆ ಇಲ್ಲಿ ಬಂದು ಆ ಸನ್ಮಾನಕ್ಕೆ ತೆಗೆದುಕೊಂಡು ಹೋಗೋರಿದ್ದಾರೆ. ಅದಾದ ನಂತರ ನಾಡಿದ್ದು ಬೆಳಗ್ಗೆ ಸುಮಾರು ಐದರಿಂದ ಹತ್ತು ಸಾವಿರ ಜನಕ್ಕೆ ನಮ್ಮ ವೈಭವ ಗಣಪತಿಯಿಂದ ಅನ್ನದಾನ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ನಡೀತದೆ. ಕನಿಷ್ಠ ಪಕ್ಷ ಒಂದು ಎಂಟರಿಂದ ಹತ್ತು ಸಾವಿರ ಜನ ಅಂತೂ ಊಟ ಮಾಡೇ ಮಾಡ್ತಾರೆ. ಅದಾದ ನಂತರ ನಿಮಗೆಲ್ಲ ಗೊತ್ತಿರುವ ಹಾಗೆ ಜಾನಪದ ತಂಡಗಳೊಂದಿಗೆ ನಮ್ಮ ಭಾಗದ ವಿವಿಧ ಬಡಾವಣೆಗಳಲ್ಲಿ ಏನು ವೈಭವ ಗಣಪತಿ ಅಂತ ಹೆಸರಿಟ್ಟಿದ್ವಿಯೋ ಅದೇ ರೀತಿಯಾಗಿ ವಿಜೃಂಭಣೆಯಿಂದ ವೈಭವದಿಂದ ಗಣಪತಿಯನ್ನು ಮೆರವಣಿಗೆ ಮಾಡಿ ಅಷ್ಟೇ ವೈಭವವಾಗಿ ವಿಸರ್ಜನೆಯನ್ನು ಮಾಡಲಾಗುತ್ತೆ.
ಅಂತೇಳಿ ರಕ್ಷಣಾ ವೇದಿಕೆ ಆರ್ ಆರ್ ನಗರ ಅಧ್ಯಕ್ಷರು. ಈ ವೈಭವ ಗಣೇಶ ಧಾರ್ಮಿಕ ಸೇವಾ ಪ್ರತಿಷ್ಠಾನ ನಾವು ನಾಲ್ಕು ವರ್ಷದಿಂದ ಮಾಡ್ಕೊಬರ್ತಾ ಇದ್ದೀವಿ. ಎಲ್ಲ ಬ ಸ್ನೇಹಿತರು ಸೇರಿ ನಾಲ್ಕು ವರ್ಷದಿಂದ ನಾವು ಆಲ್ದ ಮರ ಸರ್ಕಲ್ ಇದೆ, ಆಲ್ದ ಮರ ಸರ್ಕಲ್ ನಾವು ಪ್ರತಿ ವರ್ಷವೂ ಕೂರಿಸ್ತಿದ್ವಿ. ಅಲ್ಲಿ ಮಿನಿಮಮ್ ನಾಲ್ಕರಿಂದ ಐದು ಸಾವಿರ ಜನ ಬಂದಲ್ಲಿ ಫಂಕ್ಷನ್ಗೆ ಬರೋರು. ಇವಾಗ ಅಲ್ಲಿ ನಮಗೆ ಕೂರ್ಸೋಕ್ಕೆ ಎಷ್ಟೋ ಜನ ತೊಂದರೆ ಕೊಟ್ಟರು, ಏನಂತೂ ಕೊಟ್ಟರು ಗೊತ್ತಿಲ್ಲ. ನಾವಲ್ಲಿ ಯಾರಿಗಾರು ತೊಂದರೆ ಕೊಟ್ಟಿದ್ವಾ? ಯಾವತ್ತು ಯಾರು ಏನಾರು ನಮ್ಮ ಇದರಲ್ಲಿ ಆಲ್ಮರ ಸರ್ಕಲ್ಲಿ ಈ ಗಣೇಶ ಉತ್ಸವ ಮಾಡಿ ಯಾರಿಗಾರು ತೊಂದರೆ ಆಗಿದ್ರೆ, ಇವರು ನಮಗೆ ಈ ಥರ ತೊಂದರೆ ಆಗಿದೆ, ನೀವು ಇಲ್ಲಿ ಕೂರಿಸ್ಬೇಡಿ ಅಂತ ಬೇಕಾದರೆ ಹೇಳಿ ಹೇಳ್ಬೋದಿತ್ತು. ನಾಲ್ಕು ವರ್ಷದಿಂದನೂ ಕೂಡ ಒಂದು ಚೂರು ತೊಂದರೆ ಇಲ್ದಂಗೆ ಎಲ್ಲ ನಮ್ಮ ಸ್ನೇಹ ಬಳಗನೂ ಸೇರಿ ಅಚ್ಚುಕಟ್ಟಾಗಿ ಮಾಡ್ಕೊಬರ್ತಿದ್ವಿ. ಅದಕ್ಕೆ ಇವತ್ತು ನೀವು ನಡ್ಸೋಕೆ ಕೂಡ್ದು, ನಾವು ನಡ್ಸೋಕೆ ನಿಮ್ಮನ್ನು ಬಿಡಲ್ಲ ಅಂತೇಳಿ ಈ ಸಿಕ್ಕಾಪಟ್ಟೆ ನಮಗೆ ತೊಂದರೆ ಕೊಟ್ಟು ನಮ್ಗೆ ಅಲ್ಲಿ ಕೂರ್ಸೋಕೆ ಬಿಡಲಿಲ್ಲ. ಅವ್ರಿಗೆ ಅವ್ರಿಗೆ ಅದೇನಾಗಿದೆಯೋ ಅಂತ ಗೊತ್ತಿಲ್ಲ. ನಾವು ಮಾತಾ ಮಾಡ್ತಾ ಇರೋದು ಗಣೇಶನ ಹಬ್ಬ, ನಾವು ರಾಜಕೀಯ ಕಾರ್ಯಕ್ರಮ ಮಾಡ್ತಾ ಇಲ್ಲ. ನಾವು ಅವ್ರೇನು ನಾವೇನೋ ರಾಜಕೀಯ ಕಾರ್ಯಕ್ರಮ ಏನಾದರೂ ಮಾಡಿದರೆ ಅವರು ತೊಂದರೆ ಕಟ್ಟಿದರೆ ನೀವು ಈ ಪಕ್ಷ ಆ ಪಕ್ಷ ಅಂತೇಳಿ ಅವರು ನಮಗೆ ತೊಂದರೆ ಕೊಡ್ಬೋದಿತ್ತು. ಇಲ್ಲಿ ಎಲ್ಲ ಬಡಾವಣೆಯವರು ಸೇರಿ ಮಾಡ್ತಾ ಇರೋದು. ಎಲ್ಲ ಬಡಾವಣೆಯವರು ಮಾಡಿದ್ರೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲ ಸಂತೋಷದಿಂದ ಬಂದು ಹಬ್ಬ ಮಾಡ್ತಾರೆ. ಇದನ್ನು ಈ ಹಬ್ಬನ ಒಡೆಯೋಕ್ಕೆ ಎಷ್ಟೋ ಜನ ಪ್ರಯತ್ನ ಪಟ್ಬಿಟ್ಟವ್ರೆ ಪಟ್ಬಿಟ್ಟವ್ರೆ ನಮ್ಗೆ ನಡ್ಸೋಕೆ ಬಿಡ್ಲೂ ಇಲ್ಲ. ಆದ್ರೂ ಕೂಡ ನಮ್ಮ ಹಬ್ಬ ನಾವು ನಡೆಸಲೇಬೇಕು ಅಂತೇಳಿ ಈ ಚೌಲ್ಟ್ರಿಲಿ ಮಾಡ್ತಾಯಿದ್ದೀವಿ. ನಾವು ಜಯಂತಿ ಚೌಲ್ಟ್ರಿಲಿ ಮಾಡ್ತಾಯಿದ್ದೀವಿ. ಇದಕ್ಕೂ ತೊಂದರೆ, ನಾಳೆನೂ ಈಗ ನಾಳೆ ಏನು ಕೊಡ್ತಾರೋ ಗೊತ್ತಿಲ್ಲ, ಇವತ್ತೇನು ಕೊಡ್ತಾರೋ ನಮಗೇನು ಗೊತ್ತಿಲ್ಲ. ಅದು ವಿಸರ್ಜನೆ ವಿಸರ್ಜನೆ ದಿನ ಏನೋ ಭಾಳ ತೊಂದರೆ ಕೊಡ್ತೀವಿ ಅಂತೆಲ್ಲ ಏನೋ ಎಲ್ಲ ಕಡೆಯಿಂದ ಮಾಹಿತಿ ನಮಗೆ ಬರ್ತಾ ಇದೆ. ಅದೇನು ತೊಂದರೆ ಆಗುತ್ತೋ ಅಂತ ನಮಗೂ ಗೊತ್ತಿಲ್ಲ. ನಮ್ಮ ಕೆಲಸ ನಾವು ಈ ವೈಭವ ಗಣೇಶನ ನೀವು ಅಚ್ಚುಕಟ್ಟಾಗಿ ಮಾಡ್ಕೊಬರ್ತಾ ಇದ್ದೀವಿ. ಅವ್ರು ತೊಂದರೆ ಕೊಟ್ಟವರು ಅವರೇ ಸುಖವಾಗಿರಲಿ, ಸಂತೋಷವಾಗಿರಲಿ. ನಾವು ವೈಭವ ಗಣೇಶ ಅಂತೂ ಯಾವುದೇ ಕಾರಣಕ್ಕೂ ಅವ್ರು ಎಷ್ಟೇ ತೊಂದರೆ ಕೊಟ್ಟರು ನಾವಂತೂ ಬಿಡಲ್ಲ. ಈ ನಮ್ಮ ಈ ಒಗ್ಗಟ್ಟಿನ ಏನಿದೆ ಸಾಮ್ರಾಜ್ಯ, ಈ ಸಾಮ್ರಾಜ್ಯ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಸಹಕರಿಸ್ತಾರೆ ನಮಗೆ. ಏನೇ ಮಾಡಬೇಕಂದ್ರೂ ಸಹಕರಿಸ್ತಾರೆ, ಸಹಾಯ ಮಾಡ್ತಾರೆ, ಎಲ್ಲ ನಿಂತ್ಕೊಂಡು ಅಣ್ಣ ತಮ್ಮದಿರ್ತಾರೆ. ಇಲ್ಲಿ ವೈಭವ ಗಣೇಶ ಮಾಡ್ತಾಯಿದ್ದೀವಿ. ಇದಕ್ಕೆ ತೊಂದರೆ ಕೊಡೋರು ಅವ್ರ ಮನೆ ಸಂತೋಷವಾಗಿರಲಿ. ನಾವು ಈ ಗಣೇಶನ ಹಬ್ಬನ ಸಂತೋಷದಿಂದ ಮಾಡ್ತೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಪ್ರತಿಷ್ಠಾನದ ಪ್ರತಿಷ್ಠಾನ ಹಾಗೂ ಜಯಂತ್ ಸೇವಾ ಫೌಂಡೇಶನ್ ವತಿಯಿಂದ ಈ ಒಂದು ಗಣೇಶನ ಇವತ್ತು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂಥ ಶ್ರೀ ಶ್ರೀ ನಂಜಾದಿ ಜ್ಯೋತ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಈಗಾಗಲೇ ನಮ್ಮ ಹಿರಿಯರು ನಟರಾಜ್ ಅವರು ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಈ ಸಂಜೆ ವಿಶೇಷವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದರು ಹಾಗೂ ಹೃದಯದ ಹೃದಯವಂತ ಡಾಕ್ಟರ್ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಈ ದಿನ ಸಂಜೆ ಕಾರ್ಯಕ್ರಮಕ್ಕೆ ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಿದ್ದಾರೆ. ಹಾಗೆ ನಾಳಿನ ಕಾರ್ಯಕ್ರಮದಲ್ಲಿ ನಾಳೆ ಸಂಜೆ ಸಂಗೀತ ವೈಭವ ಕಾರ್ಯಕ್ರಮ. ಆ ಒಂದು ಸಂಗೀತ ವೈಭವ ಕಾರ್ಯಕ್ರಮದಲ್ಲಿ ವಿಶೇಷವಾದ ಆಕರ್ಷಣೆ ಈಗಾಗಲೇ ನಟರಾಜ್ ಅವರು ಹೇಳಿದಾಗೆ ನಾಡಿನ ಹೆಸರಾಂತ ನಿರೂಪಕಿ ಅನುಶ್ರೀ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆಗಮಿಸಲಿದ್ದಾರೆ. ಹಾಗೆ ನಾಡಿದ್ದು ಹೇಳಿದಾಗೆ ಬೃಹತ್ ಮೆರವಣಿಗೆ ಭಗವಂತನ ವೈಭವ ಗಣೇಶನ ವಿಗ್ರಹವನ್ನು, ಮೂರ್ತಿಯನ್ನು ಪಲ್ಲಕ್ಕಿನಲ್ಲಿ, ಹೂವಿನ ಪಲ್ಲಕ್ಕಿನಲ್ಲಿ ನಮ್ಮ ಬಡಾವಣೆಯ ವಿವಿಧ ಮುಖ್ಯ ಬಡಾವಣೆಗಳ ಬಡಾವಣೆಯ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಮೆರವಣಿಗೆಯಲ್ಲಿ ಭಗವಂತನ ವಿಸರ್ಜನಾ ಮಹೋತ್ಸವವನ್ನು ನಿರ್ವಹಿಸೋದಕ್ಕೆಲ್ಲ ನಾವೆಲ್ಲ ಸಮಿತಿಯ ಸದಸ್ಯರುಗಳು ಉತ್ಸುಕರಾಗಿದ್ದೀವಿ. ಹಾಗೂ ನಮ್ಮೆಲ್ಲ ಅಕ್ಕಪಕ್ಕದ ಎಲ್ಲ ಬಡಾವಣೆಯ ನಾಗರಿಕರಿಗೂ ನಾವು ಕರೆ ಕೊಡ್ತಾ ಇದ್ದೀವಿ. ದಯಮಾಡಿ ಹೇಗೆ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಹೇಗೆ ಭಾಗಿಯಾಗಿದ್ದೀರಾ, ಅದೇ ರೀತಿಯಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಾಗೂ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಗವಂತನ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಒಂದು ಉತ್ಸಾಹದಿಂದ, ಒಂದು ವಿಜೃಂಭಣೆಯಿಂದ ಭಗವಂತನ ವಿಸರ್ಜನೆಯನ್ನು ಮಾಡಬೇಕು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಹಾಗೆ ಎಲ್ಲರಿಗೂ ಆ ಭಗವಂತ ಆ ವೈಭವ ಗಣೇಶ ಆಯಸ್ಸು, ಆರೋಗ್ಯ ಆರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕರುಣಿಸಲಿ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಅಂತ ಕೇಳ್ಕೊಂತೇವೆ.
ನಮಸ್ಕಾರ. ಈ ದಿವಸ ಈಗಾಗಲೇ ನಮ್ಮ ಸ್ನೇಹಿತ ಮಿತ್ರರು ತಿಳಿಸಿದ ಹಾಗೆ ನಮ್ಮ ನಂಜಾವಧೂತ ಸ್ವಾಮೀಜಿಗಳು ತಮಗಾಗಲೇ ತಿಳಿಸಿದ ಹಾಗೆ ವರ್ಷ ವರ್ಷವೂ ಇದು ನಾಲ್ಕನೇ ವರ್ಷ ಶ್ರೀ ವೈಭವ ಗಣೇಶ ಹಿಂದೂ ಧಾರ್ಮಿಕ ಸೇವಾ ಪ್ರತಿಷ್ಠಾನದ ವತಿಯಿಂದ ಹಾಗೂ ಜಯಂತ್ ಫೌಂಡೇಶನ್ ಪ್ರತಿಷ್ಠಾನದ ವತಿಯಿಂದ ಈ ನಮ್ಮ ನೂರ ಇಪ್ಪತ್ತೊಂಬತ್ತು ಜ್ಞಾನಭಾರತಿ ವಾರ್ಡ್ನ ಎಲ್ಲ ಬಡಾವಣೆಯ ನಾಗರಿಕರುಗಳಿಗೋಸ್ಕರ ಇದು ಆಗಲೇ ಸ್ವಾಮೀಜಿ ಹೇಳಿದಾಗೆ ಇದು ಯಾರ ವೈಯಕ್ತಿಕವಾಗಲ್ಲ, ಉಮೇಶ್ ಅವರು ಇರ್ಬೋದು, ಈ ನಮ್ಮ ಯುವಕ ಮಿತ್ರರೆಲ್ಲ ಮಾತಾಡ್ತಾ ಇರೋದು ಮಾಡ್ತಾ ಇರೋದು ಏನಕ್ಕೆ ಅಂದರೆ ನಾಗರಿಕರಿಗೋಸ್ಕರ ಒಂದು ಒಳ್ಳೆಯ ಸುಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಮತ್ತು ಈ ಬಡಾವಣೆ ನಾಗರಿಕರಿಗೆ ಒಳ್ಳೆಯ ಒಂದು ವೈಭವ ಅಂದರೆ ಗಣೇಶೋತ್ಸವದ ವಿಜೃಂಭಣೆಯಿಂದ ಆಚರಿಸೋದಕ್ಕೆ ಇದು ಮಾರಕವಾಗಿ ನಮ್ಮ ಈ ಬಡಾವಣೆಗಳ ಅಭಿವೃದ್ಧಿಗೆ ಮತ್ತು ನಾವು ಏನು ನನ್ನ ಪರಿಚಯ ಹೇಳಬೇಕು ಅಂದರೆ ಈ ಮೂವತ್ತೈದು ಬಡಾವಣೆಗಳು ಜ್ಞಾನಭಾರತಿ ವಾರ್ಡ್ನಲ್ಲಿ ನೂರ ಇಪ್ಪತ್ತ ಒಂಬತ್ತನೇ ವಾರ್ಡ್ನಲ್ಲಿ ಮೂವತ್ತೈದು ಬಡಾವಣೆಗಳು ಸೇರಿ ಈ ಒಂದು ಉತ್ಸವವನ್ನು ಆಚರಿಸಿದರೆ ತಪ್ಪಾಗಲಾರದು. ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಬಡಾವಣೆ ಪ್ರಜೆಗಳು ಬಂದು ಇಲ್ಲಿ ಪಾಲ್ಗೊಂಡು ನಮ್ಮ ಈ ವೈಭವವನ್ನು ಮತ್ತಷ್ಟು ಮೆರುಗನ್ನು ಕೊಡ್ತಾರೆ. ಹಾಗಾಗಿ ನಾಗರಿಕರು ಮಾಡ್ತಾ ಇದ್ದಾರೆ ವಿನಃ ಈ ಸಮೂಹ ಯಾವುದೇ ಒಂದು ವೈಯಕ್ತಿಕ ಅಲ್ಲ. ನಮ್ಮ ಸ್ನೇಹಿತರಾದಂಥ ಶಿವು ಹೇಳಿದ ಹಾಗೆ ಇಲ್ಲಿ ಯಾವ ಒಂದು ಕಾರಣಕ್ಕೆ ನಮ್ಮ ರಾಜ್ಯದಲ್ಲಿ ತಪ್ಪು ತಿಳ್ಕೋಬಾರ್ದು. ಮಾಧ್ಯಮ ಮಿತ್ರರೇ ಮತ್ತು ನಾಗರಿಕರಲ್ಲಿ ಮತ್ತೊಮ್ಮೆ ಕೈಗೆ ಜೋಡಿಸಿ ಹೇಳ್ತಾ ಇದ್ದೀನಿ, ಇದು ನಮ್ಮ ಏನು ಹೇಳಬೇಕು ಅಂತ ನಂಗೆ ತೋಚಲ್ಲ, ಅದನ್ನು ಹೇಳಿದ್ರೆ ತಪ್ಪಾಗ್ಬೋದು ಅಂತ ಅನಿಸುತ್ತೆ. ನಮ್ಮ ಇಂಥ ಹಿಂದೂ ಧರ್ಮದಲ್ಲಿ, ಒಂದು ನಿಮಿಷ, ಹಿಂದೂ ಧರ್ಮದಲ್ಲಿ ನಮ್ಮ ಗಣೇಶನ ಧಾರ್ಮಿಕ ಹಬ್ಬನ ಮಾಡೋದಕ್ಕೆ ರಿಸ್ಟ್ರಿಕ್ಷನ್ ಇದೆ ಅಂದರೆ ನಮಗೆ ನಾಚಿಕೆ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ನಮ್ಮ ಜನಗಳಿಗೋಸ್ಕರ ಮಾಡ್ತಾ ಇರೋದಂಥ ಇಂಥ ವೈಭವ ಗಣೇಶ ಇದು ಇನ್ನೂ ಅತಿ ಹೆಚ್ಚಿನ ವಿಜೃಂಭಣೆಯಿಂದ ಈ ಸ ನಮ್ಮ ಸಂಸ್ಕೃತಿಯನ್ನು ಮೆರಗನ್ನು ಹೆಚ್ಚಿಸೋದಕ್ಕೆ ಈ ನಮ್ಮ ಯುವ ಸಮೂಹ ಮಾಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ವರ್ಷ ವರ್ಷ ಇನ್ನೂ ಜಾಸ್ತಿನೇ ಮಾಡ್ತೀವಿನಾ, ನಾವು ಯಾವುದೇ ವೈಯಕ್ತಿಕವಾಗಿ ಯಾರಿಗೋಸ್ಕರ ಅಲ್ಲ, ನಮ್ಮ ನಾಗರಿಕ ಬಂಧುಗಳಿಗೋಸ್ಕರ ಮಾಡ್ತೀವಿ ಅಂತ ಈ ಒಂದು ಸುಸಂದರ್ಭದಲ್ಲಿ ಹೇಳ್ತಾ ಇನ್ನೂ ಅತಿ ಹೆಚ್ಚಿನ ಉತ್ಸಾಹದಿಂದ ಈ ಒಂದು ವೈಭವವನ್ನು ಮಾಡ್ತೀವಿ ಅಂತ ತಮ್ಮೆಲ್ಲರ ಮುಖೇನ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ಮೊದ ಮೊದಲನೇದಾಗಿ ಸಾರ್ವಜನಿಕರ ಬ ಸಾರ್ವಜನಿಕರ ಹತ್ರ ನಾವು ಕ್ಷಮಾಪಣೆ ಕೇಳ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮ್ಮ ಮನಸ್ಸಲ್ಲಿ ನಮ್ಮ ಏನು ವೈಭವ ಗಣೇಶ ಪ್ರತಿಷ್ಠಾನದ ಸದಸ್ಯರು ಮೆಂಬರ್ ಇದ್ದಾರೆ, ಎಲ್ಲರಿಗೂ ಆಸೆ ಇದ್ದಿದ್ದು ನಮ್ಮ ರೋಡಲ್ಲಿ ಮಾಡಬೇಕು ಅಂತ. ನಾವು ಯಾವುದೇ ರಾಜಕೀಯ ಇಲ್ದಲ್ಲೇ ಒಂದು ಪರ್ಸ್ನಲ್ ಆಗಿ ತಗೊಂಡು ಒಬ್ಬೊಬ್ರು ಪ್ರತಿಯೊಬ್ಬರು ಕಷ್ಟಪಟ್ಟಿದ್ದಾರೆ. ಅವ್ರ ಕಷ್ಟ ಇವತ್ತು ಹೇಳೋಕ್ಕಾಗಲ್ಲ, ದೇವ್ರ ಮುಂದೆ ಇದ್ದೀವಿ. ಆ ಕಷ್ಟಕ್ಕೆ ಪ್ರತಿಫಲ ಬೇಕು ಅನ್ನೋದು ರೋಡ್ಗಷ್ಟೇ. ರೋಡಲ್ಲಿ ನಾವು ಕಾರ್ಯಕ್ರಮ ಮಾಡ್ತಿದ್ದು ಮೂರು ದಿವಸಕ್ಕೆ ಮಾತ್ರ. ನಾವು ಪಬ್ಲಿಕ್ಗೆ ತೊಂದರೆ ಕೊಟ್ಟು ಯಾವುದೇ ಕಾರ್ಯಕ್ರಮ ಮಾಡ್ತಿರ್ಲಿಲ್ಲ. ಆ ಮೂರು ಕಾರ್ಯಕ್ರಮಕ್ಕೆ ಈ ರಾಜಕೀಯ ರಾಜಕೀಯ ತಂದು ಬೆಳೆಸಿ ಈ ರಾಜಕೀಯ ಉದ್ದೇಶದಿಂದ ಜಾಗ ಜಾಗ ಬದಲಾವಣೆ ಆಗಿದೆ. ದಯವಿಟ್ಟು ಅಕ್ಕಪಕ್ಕದ ಬಡಾವಣೆ ಜನ ಬಂದು ಸಹಕಾರ ಮಾಡಿ. ಈ ಜಾಗ ಚೇಂಜ್ ಆಗಿರೋದ್ರಿಂದ ಇಲ್ಲಿ ಬಂದು ನಮ್ಮ ಜಾಗಕ್ಕೆ ಸಹಕಾರ ಕೊಟ್ಟು ಗಣೇಶಂದು ಆಶೀರ್ವಾದ ಪಡ್ಕೊಂಡು ಹೋಗಿ. ಆ ನಮ್ಮ ಕಾರ್ಯಕ್ರಮನ ಯಾವ ಯಾವುದಕ್ಕೋಸ್ಕರ ಅವರು ರಾಜಕೀಯವಾಗಿ ಇದು ಮಾಡಿದಾರಲ್ಲ, ಬರಬಾರ್ದು ಜನ ಅನ್ನೋ ಉದ್ದೇಶಕ್ಕೆ ಮಾಡಿದಾರಲ್ಲ, ಅದನ್ನ ವಿರೋಧಿಸಿ ನೀವು ಬಂದು ಜನಗಳು ನಮ್ಮ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಮಾಡ್ತಿದೀವಲ್ಲ, ಆ ಕಾರ್ಯಕ್ರಮನ ಯಶಸ್ವಿಯಾಗಿ ಬಂದು ನಾವು ಮಾಡ್ತಿರೋ ಪ್ರತಿ ಮೂರು ದಿವಸ ಬಂದು ಸಹಕಾರ ಕೊಡಬೇಕು ಅಂತ ಕೇಳ್ಕೊತಿದ್ದೀನಿ. ಯಾರು ಕಾರ್ಯಕ್ರಮಕ್ಕೆ ಅಡ್ಡಪಟ್ಟಿದಾರಲ್ಲ ಅವ್ರಿಗೂ ಒಳ್ಳೇದಾಗ್ಲಿ, ಭಗವಂತ ಅವ್ರಿಗೂ ಒಳ್ಳೇದು ಮಾಡಲಿ, ಯಾವ ರೀತಿಲಾರು ಒಳ್ಳೇದು ಮಾಡಲಿ. ನಾವು ಅದನ್ನ ಅವ್ರನ್ನ ವಿರೋಧ ಮಾಡಲ್ಲ, ವಿರೋಧ ಮಾಡಿರೋರಿಗೆ ಭಗವಂತನೇ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಎಲ್ಲರಲ್ಲೂ ಕ್ಷಮೆ ಕೇಳ್ತಾ, ಈ ಜಾಗ ಚೇಂಜ್ ಆಗಿರೋದ್ರಿಂದ ಆಲ್ಮರ ಸರ್ಕಲ್ ಇಂದ ಜಯಂತ್ ಕನ್ವೆನ್ಷನ್ ಸೆಂಟರ್ ಅಲ್ಲಿ ಮಾಡಿದ್ದೀವಿ. ಡಾಕ್ಟರ್ ಮಂಜುನಾಥ್ ಅವ್ರು ಬರ್ತಿದ್ದಾರೆ, ನಮ್ಮ Munirathna sir M L A ಅವ್ರು ಬರ್ತಿದ್ದಾರೆ. ಇದು ರಾಜಕೀಯವಾಗಿ ಅಲ್ಲ, ಒಬ್ಬ ಶಾಸಕರಾಗಿ ಬರ್ತಿದ್ದಾರೆ. ಅದರಿಂದ ಜನ ಸಹಕಾರ ಮಾಡಬೇಕು, ಇದಕ್ಕೆ ಉತ್ತರನ ಜನನೇ ಕೊಡಬೇಕು ಅಂತ ಕೇಳ್ಕೊತಾ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ಅಂತ ನಾವು ಕೇಳ್ಕೊತಾ ಇದೀವಿ. ಈ ಥರದಿಂದ ಜಾಗ ಬದಲಾವಣೆ ಆಗಿದೆ. ದಯವಿಟ್ಟು ಇಲ್ಲಾಗಿರೋ ಬದಲಾವಣೆಗೆ ಜನ ಬಂದು ಸಹಕಾರ ಮಾಡಿ ಉತ್ತರ ಕೊಡಬೇಕು ಅಂತ ನಾವು ಕೇಳ್ಕೊತಿದ್ದೀವಿ ಅಷ್ಟೇ.
ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈಗ ನಮ್ಮ ಮಾಡಿರೋ, ನಾವು ಕಷ್ಟಪಟ್ಟು ಮಾಡಿರೋ ಫಂಕ್ಷನ್ನ ನೋಡಿ ಕ ಯಶಸ್ವಿಗೊಳಿಸಿದ್ರೆ ಅದೇ ನಾವು ನಿಮಗೆ ಧನ್ಯವಾದ ಅರ್ಪಿಸ್ತೀವಿ. ದಯವಿಟ್ಟು ಬಂದು ಸಹಕಾರ ಮಾಡಿ. ಎರಡು ದಿವಸನೂ ಮೂರು ದಿವಸನೂ ಒಳ್ಳೆ ಕಾರ್ಯಕ್ರಮ ಇದೆ, ಬಂದು ನೀವೆಲ್ಲ ಸಹಕಾರ ಮಾಡಬೇಕು ಅಂತ ಕೇಳ್ಕೊತೀವಿ.